ಅದು ಈಗ ದರ್ಗಾ ಮಾಡಿದ್ರೆ ನಮ್ಮ ಎದುರು ಮಾಡಿದ್ದು, ಹೌದಾ? ಊರನವ್ರಿಗೆ ಗೊತ್ತಾದ್ಮೇಲೆ, ಅವ್ರು ಸುಮಾರು ಅಂತ ಗೊತ್ತಾದ್ಮೇಲೆ ಯಾರು ಇವತ್ತು ಒಂದು ಮಗುನು ಹಚ್ಚಿಡಲ್ಲ ಅವರಲ್ಲಿ. ಗೊತ್ತು ಅವರು
ಜನ ಬರ್ತಾರನ್ರಿ.
ಗೊತ್ತಾ? ಸುತ್ತಮುತ್ತ ಎಲ್ಲ ಮೊಬೈಲ್ದಾಗ, ಇನ್ಸ್ಟಾಗ್ರಾಮ್ದಾಗ, ಯೂಟ್ಯೂಬ್ದಾಗ ಬಿಟ್ಟು ಏನ್ ಸುದ್ದಿ ಮಾಡ್ಯಾರ ಅವರು? 1000% ಡಾಕ್ಟರ್ ಮಾಡ್ತೀವಿ ಅಂದ್ರು ಆಗಲ್ಲ ಅಂದ್ರೆ ನಾ ಮಾಡ್ತೀವಿ ಅಂತ ನ್ಯೂಸ್ ಬಿಟ್ಟಾರ ಅವರು. ಸವಾಲ್ ಹಾಕ್ಯಾರಲ್ರಿ. ತಮ್ಮ ರಿಲೇಟಿವ್ದಾಗೆ ಆಗಿಲ್ಲ, ಮಕ್ಕಳಾಗಿಲ್ಲ. ಅವ್ರ ಅಂತಮ್ದಾಗೆ ರೀ ಮಾಡಿ ತೋರ್ಸುತ್ತಾರೆ ಅವ್ರಿಗೆ.
ಅವ್ರ ಬಲ್ಲಿ ಹೋಗ್ಯಾರೇನ್ರಿ?
ಯಾರಿಲ್ಲ. ಅವ್ರ ರಿಲೇಟಿವ್ದಾಗೆ ಮಕ್ಕಳಿಲ್ಲ.
ಅಲ್ರಿ, ಇಷ್ಟು ಜನ ಬರ್ತದಲ್ಲ, ಅದು ಹೆಂಗ?
ಗ್ರಾಮದ ಹಜರತ್ ಬಾಲೇಪೀರ ದೇವಸ್ಥಾನ.
ಜೋರ್ ಮಾತಾಡ.
ಹಾಗೂ ಇದೇ ರೀತಿಯಾಗಿ ನಮ್ಮ ಊರಿನ ಈ ನಾರಾಯಣಪುರದ ಗ್ರಾಮದ ಹಿರಿಯರಾದಂಥ ಸುನೀಲಪ್ಪ ಗೌಡ ಪಾಟೀಲ್ ಅವರೇ ಹಾಗೂ ಮಣಿಕಂಠಪ್ಪ ರಾಠೋಡ್ ಅವರೇ, ಗ್ರಾಮದ ಎಲ್ಲ ನನ್ನ ಸಹಪಾಠಿಗಳೇ ಹಾಗೂ ನನ್ನ ಅಕ್ಕ ತಂಗಿಯರೇ, ನನ್ನ ಅಣ್ಣ ತಮ್ಮಂದಿರೇ, ಗ್ರಾಮದಲ್ಲಿ ಮೊದಲು ಅಹಿತಕರವಾದಂಥ ಘಟನೆಗಳನ್ನು ಯಾವುದು ಇದ್ದಿದ್ದಿಲ್ಲ. ದೇವರು ಹೇಳೋದು, ದೇವರ ಹೆಸರ ಮೇಲೆ ಮೋರ್ಚೆ ಮಾಡೋದು, ಸುಲುಬಡಿಗೆ ಮಾಡೋದು, ಇಂಥದ್ದು ನಮ್ಮ ಗ್ರಾಮದಲ್ಲಿ ನಾರಾಯಣಪುರ ಆಗಲಿ, ಇವತ್ತು ಹುಲ್ಲೂರಾಗಲಿ, ಒಂದೇ ಊರಿವು, ಒಂದೇ ತಾಯಿ ಮಕ್ಕಳಿದ್ದಂಗೆ ಇಂಥವು ಯಾವನೂ ಇದ್ದಿದ್ದಿಲ್ಲ. ಇವರು ತಂದೆಯವರು ನನ್ನ ಕ್ಲಾಸ್ಮೇಟ್, ದಸ್ಕೀರ್ ಅಂತೆ ನನ್ನ ಕ್ಲಾಸ್ಮೇಟ್, ರಶೀದ್ ಅಂತೆ ಅವ್ರ ತಂದೆಯವರು, ರಶೀದ್ ಅಂದ್ರೆ ಅವ್ರ ಮಗ. ಸುಮಾರು ಜನರಿಂದ 2 ವರ್ಷ ಅಥವಾ 1 ವರ್ಷ ಆಗ್ಲಿಕ್ಕೆ ಬಂತು, ಏನೋ ಒಂದು ಮಕ್ಕಳು ಆಗ್ತಿದ್ದಕ್ಕೆ ಮೊಬೈಲ್ದಲ್ಲಿ ಬಿಟ್ಟಿದ್ರು. ಅದಕ್ಕೆ ನಾನು ಚಾಲೆಂಜ್, 11 ಅಮಾಸಿ ತಿರುಗಿದ್ರೆ ನನ್ನ ಬಳಿ ಮಕ್ಕಳು ಆಗತ್ತ ಒಂದಕ್ಕೆ ಹೇಳಿದ್ರು. ಅದಕ್ಕೆ ಅವ್ರಿಗೆ ಮಕ್ಕಳು ಆಗ್ಯಾವೋ ಬಿಟ್ಟಿದ್ದು ನನಗೆ ಅದು ಗೊತ್ತಿಲ್ಲ. ನಾನು ಅವನ ಕೂಡ ಸಂಪರ್ಕ ಇಲ್ಲ. ನಾನು ಹೆಚ್ಚಿನ ಸಂಪರ್ಕ ಇದ್ದಿದ್ದು ನಮ್ಮ ಈ ಊರಿನ ಗೌಡರಾದಂತ ಮತ್ತು ಈ ಊರಿನ ಹಿರಿಯರಾದಂತ ಕೂಡ ಸಂಪರ್ಕನೇ ಏನೇ ಮತ್ತು ಅವರಿಗೆ ನನಗೂ ಮಾತು ಇಲ್ಲ. ಸುಮಾರು ಅವರ ಅಣ್ಣತಮ್ಮರದಲ್ಲಿನೂ ಮಕ್ಕಳಿಲ್ಲ, ಈ ಗ್ರಾಮದಲ್ಲಿನೂ ಬಹಳಷ್ಟು ಜನರಿಗೆ ಮಕ್ಕಳಿಲ್ಲ. ಮೊದಲು ಗ್ರಾಮದಲ್ಲಿ ಅವರಿಗೆ ಮಕ್ಕಳು ಮಾಡಿಕೊಟ್ಟು ಆ ನಂತರ ಬೇರೆದವರು ಬರ್ಲಿಕ್ಕೆ ಕಾಲಾವಕಾಶ ಆದ. ಅದಕ್ಕೇನು ನಮ್ಮ ನಾರಾಯಣಪುರ ಹಾಗೂ ಹುಲ್ಲೂರು ಗ್ರಾಮದಲ್ಲಿ ಯಾವುದೂ ಅಭ್ಯಂತರ ಇಲ್ಲ, ಅಭ್ಯಂತರ ಇಲ್ಲ. ಮೊದಲು ಗ್ರಾಮದ ಕೂಡ ನಾವು ಸಹಕಾರದಿಂದ ಇರಬೇಕು, ಮನುಷ್ಯ ಸಹಕಾರದಿಂದ ಇರಬೇಕು, ಸಹಬಾಳ್ಯದಿಂದ ಇರಬೇಕು. ಅವನು ಯಾರನ್ನು ನನಗೆ ಗೊತ್ತಿಲ್ಲ, ಆದ್ರೆ ನನ್ನ ನಾರಾಯಣಪುರ ಹಾಗೂ ಹುಲ್ಲೂರು ಗ್ರಾಮಸ್ಥರಲ್ಲಿ ವಿನಂತಿ ಮಾಡಿಕೊಳ್ಳುತ್ತೇನೆ, ಯಾವುದೇ ಅಹಿತಕರ ಘಟನೆ ಆಗಲಾರ್ದಂಗ ಗ್ರಾಮಸ್ಥರು ನೋಡಿಕೊಂಡು ಹೋಗಬೇಕಂತ ವಿನಂತಿ. ಯಾರಿಗೂ ಬೇಕಾಗಿಲ್ಲ ಇಂಥ ದುಷ್ಟ ಶಕ್ತಿಗಳನ್ನು, ಯಾರಿಗೂ ಬೇಕಾಗಿಲ್ಲ. ನಮ್ಮಲ್ಲಿ ರೇವಣಸಿದ್ದೇಶ್ವರ ಹಾಗೂ ಹಜರತ್ ಬಾಲೇಪೀರ್ ದರ್ಗಾ ಇದೆ. ಇವೆರಡು ಗ್ರಾಮದಲ್ಲಿ ಇವೆರಡು ದೇವಾಲಯ ಪ್ರಮುಖವಾಗಿ ಅವ. ಯಾವುದೇ ಜಾತಿ ಮತ ಭೇದ ಇಲ್ಲಾರದೆ ಪ್ರತಿ ವರ್ಷ ಏಪ್ರಿಲ್ ತಿಂಗಳಲ್ಲಿ ಅದನ್ನೂ ಜಾತ್ರೆ ಮಾಡ್ತಾರ. ಈ ರೇಣೇಸಿದ್ದೇಶ್ವರದ ಎಲ್ಲಾ ಜನರದಲ್ಲಿ ಮಾರ್ಚ್ನಲ್ಲಿ ಎಲ್ಲರೂ ಕೂಡಿ ನಾವು ಜಾತ್ರೆ ಮಾಡ್ತೀವಿ. ನಮ್ಮಲ್ಲಿ ಯಾವುದೇ ಸಂಘಟನೆ ಇಲ್ಲ, ಏನೂ ಇಲ್ಲ. ಈ ಸಂಘಟನೆ ಶ್ರೀರಾಮ ಸಂಘಟನೆ ಹಾಗೂ ಮಣಿಕಂಠ ರಾಠೋಡ್ ಅವರಿಗೆ ನನ್ನ ವತಿಯಿಂದ, ಗ್ರಾಮದ ವತಿಯಿಂದ ಧನ್ಯವಾದ.
ಏನನ್ನೋದು ಹೇಳ್ರಿ.
ಅದಕ್ಕೆ ನೀವು ಅವ್ರು ಯಾಕೆ ಹೇಳಿಲ್ಲ?
ಗ್ರಾಮ ಸಮಸ್ಯೆ ಏನ್ರಿ ಗೌಡ್ರೆ?
ಬೇಕು, ನ್ಯಾಯ ಬೇಕು, ಸುಮ್ಮನೆ ಬೇಕಾ? ಅದು ನ್ಯಾಯ ಬೇಕಲ್ಲ, ಅದು ಅಲ್ಲಿ ಏನೂ ಇಲ್ಲ. ಸುಮ್ಮನೆ ಇಂಥವ್ರಿಗೆ ಮೊಬೈಲ್ ಯಾರು ಕರ್ಕೊಂಬರೋದು ಹೇಳ್ದು. ನನಗೆ 8 ವರ್ಷ ಆಯ್ತು ಮಕ್ಕಳಿಲ್ಲ, ನಾ ಇವ್ನ ಬಳಿ ಆದ್ಬೇಕೆ ಮಕ್ಕಳಿಗೆ ಎಷ್ಟು ಮಂದಿ ಅಂದ್ರೆ ಮಕ್ಳು ಹಾಲಾದವ್ರು ಅಂದ್ರೆ ಎದಕ್ಕೆ ಬರ್ತದೆ? ಹಾಗೆ ಹೇಳ್ಬೋದು. ತಪ್ಪದು.
ಅದ ಕಾಣಲಾರ್ದವ್ರು ಸುಳ್ಳು ಹೇಳ್ಯಾರ್ರಿ ಅವ್ರು.
ಈಗ ನೋಡಿ, ನೀವು ಇಷ್ಟು ಮಂದಿ ಕರ್ಕೊಂಡ್
ಅವ್ರು ಯಾರು
ಯಾರು ಬರೋಲ್ಲ, ಯಾರು ಬರೋಲ್ಲ.